Hi friends, welcome to Usha Fun Fudz. ನಾವು ಅಮೇರಿಕಕ್ಕೆ ಬಂದಿದ್ದೀವಲ್ಲ, ಅಲ್ಲಿ ನಮ್ಮ ಲೇಔಟಲ್ಲಿ ವಾಕ್ ಮಾಡ್ತಾ ಇರ್ತೀವಿ. ಈ ಥರ ವಾಕ್ ಮಾಡ್ತಾ ಮಾಡ್ತಾ ನಮ್ಮ ಲೇಔಟಿನ ಎಂಟ್ರೆನ್ಸಿಗೆ ಬಂದ್ವಿ. ಎಂಟ್ರೆನ್ಸ್ ಹೆಂಗಿದೆ ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಈ ಥರ ಸೀನ್ಗಳೆಲ್ಲ ಕಂಡ ಕೂಡಲೇ ಏ ಮೊಬೈಲ್ ತೆಗಿಯೋಣ, ಒಂಚೂರು ಶೂಟಿಂಗ್ ಮಾಡೋಣ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್. ಈ ಥರ ಶೂಟಿಂಗ್ ಮಾಡ್ಕೊಂಡು ಬರ್ತಾ ಇದ್ವಿ. ಸಂಜೆ ಆಯಿತು. ಆವಾಗ ಆಕಾಶದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಈ ಥರ ಸನ್ಸೆಟ್ಟು, ಎಲ್ಲೋ ಸನ್ಸೆಟ್ ನೋಡೋಕ್ಕೆ ಹೋದ ಥರ ಇತ್ತು ಫ್ರೆಂಡ್ಸ್. ತುಂಬ ನೀಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಗೊತ್ತಾ. ಹಾಗೆ ಮುಂದೆ ಬರ್ತಿದ್ದಂಗೆ ಅಲ್ಲಿ ಒಂದು ಕೆರೆ ಇದೆ, ನಮ್ಮನೆ ಹತ್ರನೇ ಇದೆ ಇದು, ಈ ಕೆರೆ. ಅಲ್ಲಿ ಬರ್ತಿದ್ದಂಗೆ ನೋಡಿ ಫ್ರೆಂಡ್ಸ್, ಆಕಾಶದಲ್ಲಿ ಒಳ್ಳೆ ಕಲರ್ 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 ಹಾಗೆ ಹರಡಿ ಒಳ್ಳೆ ಪೇಂಟಿಂಗ್ ಮಾಡಿಟ್ಟಂಗಿದೆ. ದೇವ್ರು ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ನೋಡಿ ಫ್ರೆಂಡ್ಸ್, ಸೂಪರಾಗಿ ಕಾಣ್ತಾ ಇದೆ. Fire in sky ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಎಲ್ಲ ದಿನವೂ ಈ ಥರ ಕಾಣಲ್ಲ, ಆವತ್ತೊಂದು ದಿವ್ಸ ಸ್ಪೆಷಲ್ಲಾಗಿ ಕಾಣ್ತಾ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಕೂತ್ಕೊಂಡು ನೋಡಿದ್ವಿ. ಇದು ಸುಮಾರು 8 ಗಂಟೆ ರಾತ್ರಿ ಆಗಿತ್ತು. ಸಮ್ಮರಲ್ಲಿ ಹೋದಂಗು ಹೋದಂಗು ರಾತ್ರಿ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ. 8 ಗಂಟೆ 9 ಗಂಟೆ ಹಾಗೆ ರಾತ್ರಿ ಆಗ್ತಾ ಇರುತ್ತೆ ಇಲ್ಲಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇದು ನೋಡ್ತಿದ್ದಂಗೆ ನನಗೆ ನಿಮಗೂ ಎಲ್ಲರಿಗೂ ತೋರಿಸೋಣ ಅನ್ನಿಸ್ತು. Thank you for watching. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
No.
Watch ಮಾಡ್ತಾ ಇರಿ. ಈ ಥರ ಬೇರೆ ಬೇರೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ US ಟ್ರಿಪ್ಪಿಂದು. Thank you, bye bye.
Open ಮಾಡ್ಕೊಂಡು.